ಮಣ್ಣಿಗಾಗಿ ಹುಟ್ಟಿದ ನಮ್ಮ ಪ್ರವೀಣ ಹಗಲಿ ಹೋದೆಯ ಕಂದ.
ಯಾಕಣ್ಣ, ಏಕೆ ಅಳುತ್ತಿರುವೆ? ಹೇಳಣ್ಣ, ಹೇಳು.
ಏನು ಹೇಳಲಿ ರವಿ, ಚಿನ್ನದ ಹಾರದ ನಮ್ಮ ಸಂಸಾರದಲ್ಲಿ ಒಂದು ಮುತ್ತು ಉರುಳಿ ಹೋಗಿತಪ್ಪ, ಒಂದು ಮುತ್ತು ಉರುಳಿ ಹೋಗಿತು.
ಅಣ್ಣ, ಏನಿದು ನಿನ್ನ ಮಾತಿನ ಅರ್ಥ? ಸ್ವಲ್ಪ ಬಿಡಿಸಿ ಹೇಳಬಾರ್ದಣ್ಣ.
ಮಂಜು, ಮಣ್ಣಿಗಾಗಿ ಹುಟ್ಟಿದ ಮಗ ಮಣ್ಣಾಗಿ ಪ್ರಾಣವನ್ನು ತ್ಯಾಗ ಮಾಡಿ ನಮ್ಮೆಲ್ಲರ ಅಗಲಿ ಹೋಗಿಬಿಟ್ಟಪ್ಪ ನಮ್ಮ ಪ್ರವೀಣ.
ಅಂದರೆ ನಿಮ್ಮ ಮಾತಿನ ಅರ್ಥ?
ತಮ್ಮ ಮಂಜು, ಆ ಸೊಕ್ಕಿನ ಸುಳಿಮಗ ಸತ್ಯಜೀತ ಮತ್ತು ನಾಗೇಂದ್ರ ನನ್ನ ತಮ್ಮ ಮಂಜು ಪ್ರವೀಣನ್ನು ಕೊಲೆ ಮಾಡಿಬಿಟ್ಟರಪ್ಪ, ಕೊಲೆ ಮಾಡಿ.
ಪ್ರವೀಣ ಅನಾಥನಾಗಿ ಹುಟ್ಟಿ ನಮ್ಮ ಮನೆಯಲ್ಲಿ ಒಬ್ಬ ಮಗನಾಗಿ ಬೆಳೆದು ನಮ್ಮ ಕಷ್ಟದಲ್ಲಿ ಸಮಪಾಲು ತೆಗೆದುಕೊಂಡು ನ್ಯಾಯದ ಮಾರ್ಗದಲ್ಲಿ ನಡೆದು ಈ ಮಣ್ಣಿನ ಮಕ್ಕಳಿಗೆ ರಕ್ಷಣೆ ಕೊಡುತ್ತೇನೆಂದು ಹೇಳಿ ಕೊನೆಗೆ ಈ ಮಣ್ಣಿಗಾಗಿ ನಿನ್ನ ಪ್ರಾಣವನ್ನು ತ್ಯಾಗ ಮಾಡಿದೆಯಾ ಪ್ರವೀಣ?
ನಾನು 16 ವರ್ಷದವನಿದ್ದಾಗ ರವಿಯು ಬೆಂಗಳೂರಿನಲ್ಲಿ ಶಾಲೆ ಕಲಿಯುತ್ತಿದ್ದಾಗ ಅಣ್ಣ ಅತ್ತಿಗೆಯಂತೆ ತಂದೆ ತಾಯಿಗಳಂತೆ ನೋಡಿಕೊಂಡು ಈ ಮನೆಯ ಮಗನಾದೆ. ಈಗ ಕಟುಕರ ಗುಂಡಿಗೆ ಬಲಿಯಾದೆಯ, ಈ ಮನೆಯೊಂದಿಗೆ ಬೆರೆತು ಹೋದೆಯಾ.
ನಿಮ್ಮಿಬ್ಬರ ಪ್ರೀತಿಗಿಂತ ಹೆಚ್ಚಾಗಿ ನನ್ನನ್ನು ಬಹಳ ಚೆಂದಾಗಿ ನೋಡಿಕೊಳ್ಳುತ್ತಿದ್ದ ನಮ್ಮ ಪ್ರವೀಣ. ನಮ್ಮ ಭೂಮಿ ವಿಚಾರ ನಡೆದಾಗ ನನ್ನ ಪ್ರಾಣವಾದರೂ ನಿಮ್ಮ ಭೂಮಿಯನ್ನು ಉಳಿಸಿಕೊಡ್ತೀಯನ್ನ ಅಂತ ಹೇಳಿದಕ್ಕೆ ನನ್ನ ಕಂದ ಇಂದು ಅದೇ ಭೂಮಿಯಲ್ಲಿ ಮಣ್ಣು ಪಾಲಾಗಿ ಹೋಗಿ ಬಿಟ್ಟನಪ್ಪ ನನ್ನ ತಮ್ಮ.
ಏ ಹುಚ್ಚಪ್ಪ ಗೈರ, ಪ್ರವೀಣನ ಸಾವು ಅಷ್ಟೇ ಅಲ್ಲ, ಇನ್ನು ಮುಂದೆ ನಿಮ್ಮ ಮೇಲೆ ಹೊಂಚು ಹಾಕಿಕೊಂಡು ಕುಳಿತಿರುವನು ಆ ಸತ್ಯಜೀತ. ನೀವು ಹೀಗೆ ಸುಮ್ಮನಿದ್ದರೆ ಪ್ರವೀಣನಿಗಾದ ಗತಿ ನಿಮಗಷ್ಟೇ ಅಲ್ಲ, ಈ ಊರ ಜನರಿಗೆ ತಂದು ಬಿಡುತ್ತಾನೆ. ಎದ್ದೇಳಿ, ಹಿಂದೆ ಹೊತ್ತಲಿ ದ್ವೇಷದ ಬೆಂಕಿ, ಹೋಗಿ ಅನ್ಯಾಯದಿಂದ ಕಟ್ಟಿದ ಅವನ ಕೋಟೆಯನ್ನು ಸುಟ್ಟು ಅವನನ್ನು ಸರ್ವನಾಶ ಮಾಡಬನ್ನಿ. ಯುದ್ಧಕ್ಕೆ ಸಿದ್ಧರಾಗಿ.
ಹೌದು ಹೌದು ಹೌದು, ನಮ್ಮ ಪ್ರವೀಣನ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಆ ಸತ್ಯಜೀತನನ್ನು ಕತ್ತರಿಸಲೇಬೇಕು. ಅವನ ರಕ್ತವನ್ನು ತಂದು ನಮ್ಮ ಪ್ರವೀಣನ ಸಮಾಧಿಗೆ ನೈವೇದ್ಯ ಹಿಡಿಯಲೇಬೇಕು.
ಹೌದು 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 ಮಂಜುನಾಥ, ಹೌದು. ಒಂದೇ ಗೂಡಿನಲ್ಲಿ ಬದುಕುತ್ತಿದ್ದವ ಹಕ್ಕಿಗಳಲ್ಲಿ ಒಂದು ಹಕ್ಕಿಯನ್ನು ಅಗಲಿಸಿದ ಆ ಸತ್ಯಜೀತನನ್ನು ನನ್ನ ಅಧಿಕಾರದಿಂದ ಎಳೆದೊಯ್ದು ಅವನಿಗೆ ಗಲ್ಲು ಶಿಕ್ಷೆ ಕೊಡಿಸಿದಾಗಲೇ ನಮ್ಮ ಪ್ರವೀಣನ ಆತ್ಮಕ್ಕೆ ಶಾಂತಿ.
ಬಂದ ನಮ್ಮ ತಮ್ಮ.
ಬೆಂಕಿ ಹಾಕು ನಿನ್ನ ಅಧಿಕಾರಕ್ಕೆ. ನಿನ್ನ ಅಧಿಕಾರದಿಂದಲೇ ಏನು ಮಾಡಲು ಸಾಧ್ಯವಿಲ್ಲ. ಅವನನ್ನು ಜೈಲಿನಲ್ಲಿಟ್ಟರೆ ಜಾಮೀನು ಅನ್ನುವ ಭೂತ ಅವನನ್ನು ಮತ್ತೆ ಬಿಡುಗಡೆ ಮಾಡಿ ಮೆರೆಯುವಂತೆ ಮಾಡುತ್ತದೆ. ಅದೇ ಯಾವನಾದರೂ ಕೊಲೆ ಮಾಡಿ ಜೈಲಿನಲ್ಲಿದ್ದರೆ ಲಂಚಕ್ಕೆ ಕೈ ಮಾಡಿ ಮತ್ತೆ ಅವನನ್ನೇ ಕೊಲೆಗಾರನೆ ಮಾಡುತ್ತದೆ. ಇದೇ ನಿನ್ನ ಅಧಿಕಾರ. ನಿನ್ನ ಕಾನೂನು ನಮಗೆ ಅವಶ್ಯವಿಲ್ಲ.
ಮಂಜು, ಹೀಗೇಕೆ ಮಾತನಾಡ್ತೀರಪ್ಪ? ಅವನು ಜೈಲಿಗೆ ಶಿಕ್ಷೆಯನ್ನು ಕೊಟ್ಟು ಕಾನೂನನ್ನು ಕೈಗೆ ತೆಗೆದುಕೊಂಡರೆ ಸತ್ಯಕ್ಕೆ ಸಾವಿಲ್ಲ.
ಸತ್ಯಕ್ಕೆ ಸಾವಿಲ್ಲ. ಇದನ್ನು ಹೇಳಿದವರು ಮಹಾತ್ಮ ಗಾಂಧೀಜಿ. ಅವರು ಎಂದು ಸತ್ತು ಹೋದರೋ ಅಂದೇ ಸತ್ತು ಹೋಯಿತು ಸತ್ಯ. ನಮ್ಮ ಪ್ರವೀಣ ಏನು ಅನ್ಯಾಯ ಮಾಡಿದ? ಅವನಿಗೆ ಏಕೆ ಬಂತು ಹೇಳು ಅಣ್ಣ, ಹೇಳು. ಈ ಕಲಿಯುಗದಲ್ಲಿ ಸತ್ಯಕ್ಕೆ ಸಾವಿಗತಿಯನ್ನ, ಸತ್ಯಕ್ಕೆ ಸಾವಿಗೆ.
ಹೌದಣ್ಣ, ಮಂಜು ಹೇಳುವ ಮಾತು ನಿಜವಿದೆ. ಹೆಸರಿಗಷ್ಟೇ ಪಿಸ್ತೂಲು ಬಂದೂಕುಗಳು. ಇವನ್ನು ಉಪಯೋಗ ಮಾಡಬೇಕಾದರೆ ನಮ್ಮ ಜೀವ ಹೋದರೂ ಪರ್ಮಿಷನ್ ತೆಗೆದುಕೊಳ್ಳಲೇಬೇಕು. ಅಂದಾಗ ಇದರಲ್ಲಿ ಇರುವುದು 6 ಗುಂಡು, ಇದಕ್ಕೆ 60 ಕಾನೂನು. ಹೀಗಿದ್ದಾಗ ಈ ಅಧಿಕಾರ ನನಗೆ ಬೇಡ. ನಮ್ಮ ಸ್ವತಂತ್ರ ಅಧಿಕಾರದಿಂದ ಅವರೆಲ್ಲರನ್ನು ಸರ್ವನಾಶಗೊಳಿಸೋಣ.
ಸಮಾಧಾನವೆಂದು ಸುಮ್ಮನೆ ಕುಳಿತರೆ ಸಮಾಧಿ ಮಾಡುತ್ತಿದೆ ಸಮಾಜ. ಎದ್ದೇಳಿ ಸಹೋದರಿ, ಅವರು ನಮ್ಮ ಮಣ್ಣಿನ ಮಕ್ಕಳಿಗೆ ಶಿಕ್ಷೆಯನ್ನು ಕೊಡೋಕ್ಕಿಂತ ಮುಂಚೆ ನೀವು ಅವರ ಸಮಾಧಿಯನ್ನು ಕಟ್ಟಿ ಮಣಿಗೆ ಕಾಲಿಡಬೇಕು. ಇದೇ ನಿಮ್ಮ ಅಣ್ಣನ ಆಶೀರ್ವಾದ.
ಈ ಮಾತಿಗಾಗಿ ಇಷ್ಟು ದಿನ ಕಾಯುತ್ತಿದ್ದೆಯನ್ನ. ಅವರು ಇನ್ನು ಮುಂದೆ ಪಾತಾಳದಲ್ಲಿ ಇದ್ದರೂ ಕೂಡ ಅವರ ಶರೀರವನ್ನು ನುಚ್ಚು ನೂರು ಮಾಡಿ ನಮ್ಮ ಪ್ರವೀಣನ ಸಮಾಧಿಗೆ ಅರ್ಪಿಸಿ ಪಾತಾಳದಲ್ಲಿ ಅಡಗಿದ್ದರೂ ನಿನ್ನ ಆಜ್ಞೆಯನ್ನು ಪಾಲಿಸುತ್ತೇನೆ ಅಣ್ಣ, ನಿನ್ನ ಆಜ್ಞೆಯನ್ನು ಪಾಲಿಸುತ್ತೇನೆ. ಹೊರಡಲಿ ನಿಮ್ಮ ಮಣ್ಣಿನ ಯುದ್ಧದ ರಥ. ರಣರಂಗದಲ್ಲಿ ಮಲಿದರೂ ಚಿಂತೆ ಇಲ್ಲ, ಅವರ ಶಿರಚ್ಛೇದನ ಮಾಡೋಣ.
ಈ ಭೂಮಿಗಾಗಿ 100 ಹೆಣಗಳು ಬೀಳಲಿ. ನಮ್ಮ ಪ್ರವೀಣ ಅಷ್ಟೇ ಅಲ್ಲ, ಇಂಥ ಎಷ್ಟೋ ಯುವಕರನ್ನು ಕೊಲೆಗೈದು ಅವರ ಕೈಗಳನ್ನು ಕತ್ತರಿಸಿ ಎಷ್ಟೋ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿದ ಆ ನರ ರಾಕ್ಷಸರ ಶಿರಛೇದನವನ್ನು ಮಾಡಿ ಅವರನ್ನು ಕೊಲೆ ಮಾಡಿ ಬಂದೇ ಬರ್ತೇವೆ. ಅಣ್ಣ, ಆಶೀರ್ವದಿಸಣ್ಣ, ನಮಗೆ ಆಶೀರ್ವದಿಸ.
ಹೋಗಿ ಬನ್ನಿ ಸಹೋದರ, ಹೋಗಿ ಬರ್ರಿ. ನಿಮ್ಮ ಹಿತಕ್ಕೆ ಶೂರ ಸಂಗೊಳ್ಳಿ ರಾಯನಂತೆ ಶಾಂತಿಗೆ ಇದೇ ನಿಮ್ಮ ಮಾಡುವ ನಿಮ್ಮ ಅಣ್ಣನ ಆಶೀರ್ವಾದ. ಜೈ ಭಾರತ ಭಾರತಿ.